ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಗ್ಲೋಬಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಮೆರಿಕದಲ್ಲಿ ನಡೆಯುತ್ತಿರುವಂತಹ ಒಂದು ಹಗ್ಗಜಗ್ಗಾಟದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾವು ನೋಡೋಣ ಏನಿದು ಟಾಪಿಕ್, ಮಾರ್ಕೆಟ್ ಮೇಲೆ ಏನಾದರೂ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತಾ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಟಾಪಿಕ್ ಏನು ಅಂತಂದ್ರೆ Donald Trump versus Jerome Powell. ನಿಮಗೆ ಗೊತ್ತಿರಬಹುದು, ಜೆರೋಮ್ ಪೊವೆಲ್ ಅವರು ಫೆಡರಲ್ ರಿಸರ್ವ್ ನ ಚೇರ್ಮನ್. ಫೆಡರಲ್ ರಿಸರ್ವ್ ಅನ್ನೋದು ಅಮೆರಿಕದ ಸೆಂಟ್ರಲ್ ಬ್ಯಾಂಕ್. ಹೇಗೆ ನಮ್ಮಲ್ಲಿ ಆರ್ ಬಿ ಐ ನೋಡ್ಲಿಕ್ಕೆ ಸಿಗುತ್ತೋ ಅದೇ ರೀತಿ ಅಮೆರಿಕದಲ್ಲಿ ಫೆಡರಲ್ ರಿಸರ್ವ್ ಅನ್ನೋದು ಸೆಂಟ್ರಲ್ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತೆ. ಸೆಂಟ್ರಲ್ ಬ್ಯಾಂಕ್ ನ ಕಾರ್ಯ ಏನು? ಎಕಾನಮಿಯನ್ನ ಸ್ಟೇಬಲ್ ಆಗಿಡೋದು, ಹಾಗೆ ಗ್ರೋತ್ ಮೊಮೆಂಟಮ್ ಅನ್ನ ಕಾಪಾಡ್ಕೊಳ್ಳೋದು, ಇನ್ ಕೇಸ್ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ನ ಕಂಟ್ರೋಲ್ ಅಲ್ಲಿ ಇಡೋದು, ಇದೆಲ್ಲವೂ ಕೂಡ ಸೆಂಟ್ರಲ್ ಬ್ಯಾಂಕ್ ನ ಕಾರ್ಯ ಆಗಿರುತ್ತೆ. ಇಲ್ಲಿ ಸರ್ಕಾರ ಹಾಗೂ ಸೆಂಟ್ರಲ್ ಬ್ಯಾಂಕ್ ನಡುವೆ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕಾಗುತ್ತೆ. ಚೆನ್ನಾಗಿದ್ದಾಗ ಪಾಲಿಸೀಸ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಆದ್ರೆ ಈಗ ಅಮೆರಿಕದಲ್ಲಿ ಕಂಡು ಬರ್ತಾ ಇರೋದು ಟ್ರಂಪ್ ಹಾಗೂ ಜೆರೋಮ್ ಪೊವೆಲ್ ಅವರ ನೀತಿಗಳಲ್ಲಿ ವಿರೋಧಾಭಾಸ. ಟ್ರಂಪ್ ರೇಟ್ ಕಟ್ ಮಾಡ್ಬೇಕು ಅಂತಾರೆ, ಜೆರೋಮ್ ಪೊವೆಲ್ ಮಾಡಲ್ಲ ಅಂತಾರೆ. ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ ರೇಟ್ ಕಟ್ ಮಾಡಿದ್ರೆ ಪಾಲಿಸೀಸ್ ಕಾರಣಕ್ಕೆ ಅಂತಾರೆ. ಸೊ ಈ ರೀತಿಯ ವಿರೋಧಾಭಾಸ ಕಂಡು ಬರ್ತಾ ಇದೆ. ಸೊ ಈಗ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಇಂದ ಒಂದು ಅಫಿಷಿಯಲ್ ಸುದ್ದಿ ಬಂದಿದೆ. ಆ ಸುದ್ದಿ ಏನು ಅಂತಂದ್ರೆ, ಜೆರೋಮ್ ಪೊವೆಲ್ ಅವರನ್ನ ಹೇಗೆ ಫೆಡರಲ್ ರಿಸರ್ವ್ ನ ಚೇರ್ಮನ್ ಸ್ಥಾನದಿಂದ ತೆಗಿಲಿಕ್ಕೆ ಸಾಧ್ಯನಾ, ಆ ಸಾಧ್ಯತೆಗಳ ಬಗ್ಗೆ ಸ್ಟಡಿ ಮಾಡ್ತಿದ್ದಾರೆ ಅಂತ ಸ್ವತಃ ವೈಟ್ ಹೌಸ್ ನ ಅಫಿಷಿಯಲ್ ಈ ಮಾತನ್ನ ಹೇಳಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ. ನಾವಿಲ್ಲಿ ಅವರು ತೆಗಿತಾರ, ತೆಗಿಯಕ್ ಆಗುತ್ತಾ ಇಲ್ವಾ, ಅದಕ್ಕಿಂತ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಮನಿ ಕಂಟ್ರೋಲ್ ನ ಈ ಆರ್ಟಿಕಲ್ ಅಲ್ಲಿ ಕೆಲವೊಂದು ಡೆವಲಪ್ಮೆಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ಜೆರೋಮ್ ಪೊವೆಲ್ ಹಾಗೂ ಡೊನಾಲ್ಡ್ ಟ್ರಂಪ್ ನಡುವೆ ಆಗ್ತಾ ಇರುವಂತದ್ದನ್ನ. ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡೋದು Trump versus Powell, U S administration studying options to fire Fed chair Powell, ten key developments amid ongoing conflict. ಇವರನ್ನ ಚೇರ್ಮನ್ ಸ್ಥಾನದಿಂದ ತೆಗೆಯೋದು ಅಷ್ಟು ಸುಲಭ ಅಲ್ಲ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಯು ಎಸ್ ಲಾಸ್ ಅದಕ್ಕೆ ಅವಕಾಶ ಕೊಡಲ್ಲ ಅಂತ. ಬಟ್ ಏನಾದ್ರೂ ಲೂಪ್ ಹೋಲ್ಸ್ ಇದೆಯಾ ಅನ್ನೋದನ್ನ may be Trump administration study ಮಾಡ್ತಿರಬಹುದು. ಹಾಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ಜೆರೋಮ್ ಪೊವೆಲ್ ಅವರನ್ನ ಫೆಡ್ ಚೇರ್ ಆಗಿ ನೇಮಕ ಮಾಡಿದ್ದೇ ಡೊನಾಲ್ಡ್ ಟ್ರಂಪ್ ಎರಡ್ ಸಾವಿರದ ಹದಿನೆಂಟರಲ್ಲಿ. ಇವರು ಪ್ರೆಸಿಡೆಂಟ್ ಆಗಿದ್ದಂತ ಸಂದರ್ಭದಲ್ಲಿ ಜೆರೋಮ್ ಪೊವೆಲ್ ಅವರನ್ನ ನೇಮಕ ಮಾಡಿದ್ದಾರೆ. ಇವಾಗ ಅವರನ್ನೇ ಫೈರ್ ಮಾಡ್ಲಿಕ್ಕೆ ಸಾಧ್ಯತೆಗಳ ಹುಡುಕಾಟದಲ್ಲಿದ್ದಾರೆ. ಅಂದ್ರೆ ಆಗಿನ ಪಾಲಿಸೀಸ್ ಬೇರೆ ಇತ್ತು, ಈಗಿನ ಪಾಲಿಸೀಸ್ ಬೇರೆ ಇದೆ. ಹಾಗಾಗಿ ಇಬ್ಬರ ನಡುವೆ ವಿರೋಧಾಭಾಸ ಕಂಡು ಬರ್ತಾ ಇದೆ ಸದ್ಯದ ಮಟ್ಟಿಗೆ. ನೋಡ್ಬೋದಿಲ್ಲಿ, the president and his team will continue to study that matter. ಅಂದ್ರೆ ಅವರ ಚೇರ್ಮನ್ ಸ್ಥಾನದಿಂದ ಟರ್ಮಿನೇಟ್ ಮಾಡ್ಲಿಕ್ಕೆ. National Economic Council Director Kevin Hassett told reporters when asked if firing the central bank chief was a possibility one day after Trump lashed out at him. Open ಆಗಿ ಈ ಮಾತನ್ನ ಅವರು ಹೇಳಿದ್ದಾರೆ. ಹಾಗಾದ್ರೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಇವರಿಬ್ಬರ ನಡುವೆ ಅಂತ ನೋಡೋದಾದ್ರೆ, White House economic adviser Kevin Hassett said Trump's team is still considering whether they can fire Fed chair Jerome Powell. ಅಂದ್ರೆ ಇವರನ್ನ ಫೈರ್ ಮಾಡ್ಬೋದಾ, ಅಂದ್ರೆ ಆ ಸ್ಥಾನದಿಂದ ತೆಗಿಬೋದಾ, ತೆಗಿಲಿಕ್ಕೆ ಸಾಧ್ಯನಾ, ಏನೆಲ್ಲ ಪಾಸಿಬಿಲಿಟೀಸ್ ಇದೆ ಅನ್ನೋದನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ.
ಹಾಗೆ Trump claimed he has the authority to remove Powell real fast. Hassett's comments follow Trump's renewed criticism of Powell for not cutting interest rate. Interest rate cut ಮಾಡದೇ ಇರೋದ್ರಿಂದ ನನಗೆ ಫುಲ್ ಅಥಾರಿಟಿ ಇದೆ ಇವರನ್ನ ತೆಗೆಯಲಿಕ್ಕೆ ಅನ್ನುವಂತ ಹೇಳಿಕೆಯನ್ನ ಡೊನಾಲ್ಡ್ ಟ್ರಂಪ್ ಅವರು ಕೊಟ್ಟಿದ್ದಾರೆ. ಜೊತೆಗೆ ನೋಡಬಹುದು, Trump said the Fed chair doesn't understand what he's doing and should lower rates. ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ಲ. ಅವರು ರೇಟ್ ಕಟ್ ಮಾಡಬೇಕು, ಬಟ್ ಅದನ್ನ ಮಾಡದೆ ಬೇರೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಹ್ಯಾಸೆಟ್ ಅವರು ಅಕ್ನಾಲೆಡ್ಜ್ ಮಾಡಿದ್ದಾರೆ ಇವರನ್ನ ರಿಮೂವ್ ಮಾಡ್ಲಿಕ್ಕೆ. Legal analysis opposing Powell's removal no longer apply, suggesting new legal interpretation could change their approach. ಅಂದ್ರೆ ಮೇ ಬಿ ಲಾನಲ್ಲೇ ಕೆಲವೊಂದನ್ನ ಚೇಂಜಸ್ ಅನ್ನ ಇವರು ಮಾಡ್ಲಿಕ್ಕೆ ಹೊರಟ್ರು ಹೊರಡಬಹುದು, ಆ ಸಾಧ್ಯತೆಗಳನ್ನ ಹೇಳಿದರೆ. ಸ್ಪೆಸಿಫಿಕ್ ಆಗಿ ಹೇಳಿಲ್ಲ, ಬಟ್ ಸಾಧ್ಯತೆಗಳ ಬಗ್ಗೆ ಅವರು ಮೆನ್ಷನ್ ಮಾಡ್ತಿದ್ದಾರೆ. ನೋಡಬಹುದು, He did not specify new legal analysis but hinted it may relate to a current Supreme Court case on presidential authority to fire federal board members. ಆದ್ರೆ ಪೊವೆಲ್ ಅವರ ಕಡೆಯಿಂದ ಬರೋದೇನಂತಂದ್ರೆ, Powell maintains that he cannot be legally removed before his term ends in May twenty twenty six and has no intention of stepping down. ಅವ್ರು ಹೇಳೋದು ಲೀಗಲಿ ರಿಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಲೀಗಲಿ ಸಾಧ್ಯ ಇಲ್ಲ ಅಂತಂದ್ರೆ ಇನ್ನೊಂದು ದಾರಿ ಅಂತಂದ್ರೆ ಅವರೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಆದ್ರೆ ಅವರು ಅದನ್ನ ಮಾಡ್ತಾ ಇಲ್ಲ, ಮಾಡೋಕ್ ರೆಡಿ ಇಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅವರ ಟರ್ಮ್ ಎಂಡ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಕಂಟಿನ್ಯೂ ಆಗುವಂತ ಇಂಟೆನ್ಷನ್ ಅನ್ನ ಅವರು ಹೊಂದಿದ್ದಾರೆ. ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಈ ಹಿಂದೆ ಕೂಡ ಹಲವು ಸಲ ರೇಟ್ ಕಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. U S President Donald Trump urged Fed Chair Jerome Powell to cut interest rates, citing global trends. Trump referenced the European Central Bank's anticipated seventh rate cut as context. ಅಂದ್ರೆ ಮೊನ್ನೆ ತಾನೇ ನಾವು ನೋಡಿದ್ವಿ, E C B rate cut ಅನ್ನ ಮಾಡಿತ್ತು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್. ಹಾಗೆ ಈ ಹಿಂದೆ ಕೂಡ ಆಗ್ಲೇ ರೇಟ್ ಕಟ್ ಅನ್ನ ಅವರು ಮಾಡಿದ್ರು. ನಮ್ಮ ಆರ್ ಬಿ ಐ ಮಾಡೋದಕ್ಕೆ ಮುಂಚೆನೆ E C B rate cut ಅನ್ನ ಮಾಡಿತ್ತು. ಅವರುಗಳನ್ನ ಹೋಲಿಕೆ ಮಾಡ್ತಿದ್ದಾರೆ. ಗ್ಲೋಬಲ್ ಸೆಂಟ್ರಲ್ ಬ್ಯಾಂಕ್ಸ್ ಗಳು ರೇಟ್ ಕಟ್ ಮಾಡ್ತಿದ್ದಾವೆ ಅಂತಂದ್ರೆ ನೀವ್ ಯಾಕೆ ಮಾಡಬಾರ್ದು? ಜೊತೆಗೆ ಇನ್ಫ್ಲೇಷನ್ ಕೂಡ ಕಂಟ್ರೋಲ್ ಅಲ್ಲಿ ಇದೆ. ಈ ಎಲ್ಲ ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡ್ತಿದ್ದಾರೆ. ಬಟ್ ಜೆರೋಮ್ ಪವೆಲ್ ಅವರು ಮುಂದಿಂದ ಯೋಚನೆ ಮಾಡ್ತಾ ಇದ್ದಾರೆ. ಇನ್ ಕೇಸ್ ರೇಟ್ ಕಟ್ ಮಾಡಿದ್ರೆ ಪಾಲಿಸೀಸ್ ಕಾರಣಕ್ಕೆ, ಎಸ್ಪೆಷಲಿ ಟ್ರಂಪ್ ಪಾಲಿಸೀಸ್, ಟ್ಯಾರಿಫ್ ಕಾರಣಕ್ಕೆ ಇನ್ಫ್ಲೇಷನ್ ರೈಸ್ ಆದ್ರೆ ಮತ್ತೆ ವಾಪಸ್ ಅವರು ರೇಟ್ ಕಟ್ ಸೈಕಲ್ ಗೆ ಬರಬೇಕಾಗುತ್ತೆ. ಹಾಗಾಗಿ ಅವರು ಆ ವಿಷಯವನ್ನ ಮುಂದಿಟ್ಕೊಂಡು ರೇಟ್ ಕಟ್ ಮಾಡ್ತಾ ಇಲ್ಲ. ಬಟ್ ಇವರು ರೇಟ್ ಕಟ್ ಮಾಡ್ಲಿಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಪೊವೆಲ್ ಅವರ ಮೇಲೆ. ನೋಡಬಹುದು, He slammed Powell as always too late and wrong and called for his termination. ಈ ಕಾರಣವನ್ನ ಇಟ್ಕೊಂಡೆ ಟರ್ಮಿನೇಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. Trump reaction came after Powell stated that the trade tariffs implemented pose a serious risk to the American economy by potentially accelerating inflation and dampening economic growth. ನಾನೇನು ಈಗ ತಾನೇ ಹೇಳಿದೆ ಇನ್ಫ್ಲೇಷನ್ ಬಗ್ಗೆ. ಟ್ಯಾರಿಫ್ ನ ಕಾರಣಕ್ಕೆ ಇನ್ಫ್ಲೇಷನ್ ಜಾಸ್ತಿ ಆಗಿ ಎಕನಾಮಿಕ್ ಗ್ರೋತ್ ನ ಕಟ್ ಮಾಡಬಹುದು, ಕಡಿಮೆ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವರು ರೇಟ್ ಕಟ್ ಮಾಡ್ಲಿಕ್ಕೆ ಒಪ್ಕೊಳ್ತಿಲ್ಲ. ಸೊ ಇಷ್ಟೆಲ್ಲ ಬೆಳವಣಿಗೆಗಳು ಇವರಿಬ್ಬರ ನಡುವೆ ಆಗಿದೆ. ಖಂಡಿತ ಈ ಟಸ್ಸಲ್ ಏನಿದೆ ಅಷ್ಟು ಒಳ್ಳೇದಲ್ಲ. ಒಂದು ಟ್ರಂಪ್ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಪರಿಸ್ಥಿತಿಯನ್ನ, ಅಥವಾ ಜೆರೋಮ್ ಪೊವೆಲ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಬಟ್ ಸೆಂಟ್ರಲ್ ಬ್ಯಾಂಕ್ ಗವರ್ನಮೆಂಟ್ಗೂ ತಾಳಮೇಳ ಸರಿಯಾಗಿಲ್ಲ ಅಂತಂದ್ರೆ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ನ ಮೇಲೆ ಬೀಳುವಂತ ಚಾನ್ಸಸ್ ಇರುತ್ತೆ. ಇದನ್ನ ಈ ಹಿಂದೆ ಕೂಡ ನೋಡಿದೀವಿ. ಇವರು ರೇಟ್ ಕಟ್ ಮಾಡಬೇಕು ಅಂತಂದ್ರೆ ಲೇಬರ್ ಮಾರ್ಕೆಟ್ ಅಲ್ಲಿ ವೀಕ್ನೆಸ್ ಕಂಡು ಬರಬೇಕು. But as of now U S labour market ಅನ್ನ ನೋಡಿದ್ರೆ ಅಲ್ಲೇನು ವೀಕ್ನೆಸ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. A tight labour market with a higher number of job openings and moderate unemployment rate. Unemployment rate ಕಡಿಮೆನೇ ಇದೆ, ಲೇಬರ್ ಮಾರ್ಕೆಟ್ ಅಲ್ಲಿ ಪ್ರೆಷರ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಫೆಡ್ ಏನು ಕಾನ್ಫಿಡೆಂಟ್ ಆಗಿ ನಾವು ರೇಟ್ ಕಟ್ ಮಾಡಲ್ಲ ಅಂತಿದ್ದಾರೆ. ಇನ್ ಕೇಸ್ ಲೇಬರ್ ಮಾರ್ಕೆಟ್ ಅಲ್ಲಿ ಏನಾದ್ರೂ ವೀಕ್ನೆಸ್ ಕಂಡು ಬಂದಿದ್ರೆ ಬಹುಶಃ ಅದು ರಿಸೆಷನ್ಗೆ ಕಾರಣ ಆಗುತ್ತೆ ಅನ್ನೋ ಭಯದಲ್ಲಿ ರೇಟ್ ಕಟ್ ಮಾಡ್ತಿದ್ರೇನೋ. ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದ್ರಿಂದ ಅವರು ಕಾನ್ಫಿಡೆಂಟ್ ಆಗಿ ವೆಯ್ಟ್ ಅಂಡ್ ವಾಚ್ ಮೋಡ್ಗೆ ಹೋಗ್ತಾ ಇದ್ದಾರೆ. At the same time inflation ವಿಚಾರದಲ್ಲಿ ಪಾಸಿಟಿವ್ ಇದೆ, ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದೆ, ರೇಟ್ ಕಟ್ ಮಾಡಬಹುದು ಈಗಿನ ಸಂದರ್ಭದಲ್ಲಿ, ಬಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ಫ್ಯೂಚರ್ ಯೋಚನೆ ಮಾಡ್ತಿದ್ದಾರೆ. ಟ್ರಂಪ್ ಪಾಲಿಸೀಸ್ ಕಾರಣಕ್ಕೆ ಅಥವಾ ಟ್ಯಾರಿಫ್ ಕಾರಣಕ್ಕೆ ಇನ್ಫ್ಲೇಷನ್ ಮತ್ತೆ ರೈಸ್ ಆದ್ರೆ ಮತ್ತೆ ನಾವು ರೇಟ್ ಹೈಕ್ ಸೈಕಲ್ ಹೋಗ್ಬೇಕಾಗುತ್ತೆ ಅನ್ನೋದಕ್ಕೆ ವೇಟ್ ಮಾಡ್ತಿದ್ದಾರೆ. ಇದು ಇಲ್ಲಿ ಕಂಡು ಬರ್ತಿರುವಂತ ವಿರೋಧಾಭಾಸಗಳು. ಹಾಗೆ ನಾವು ಯು ಎಸ್ ಫೆಡ್ ನ ಈ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಇವರು ಮುಂಚೆ ಇನ್ಫ್ಲೇಷನ್ ಕಡೆ ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ, ಜಸ್ಟ್ ಗ್ರೋತ್ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇದ್ರು. ಯಾವಾಗ ಎರಡ್ ಸಾವಿರದ ಇಪ್ಪತ್ತರ ನಂತರ ಇನ್ಫ್ಲೇಷನ್ ಕಂಟಿನ್ಯೂಸ್ಲಿ ರೈಸ್ ಆಗಕ್ಕೆ ಶುರುವಾಯ್ತು, ಆಗ್ಲೇ ಇವರು ಇನ್ಫ್ಲೇಷನ್ಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು. ತುಂಬಾ ದಿನದಿಂದ ಇನ್ಫ್ಲೇಷನ್ ಅನ್ನ ಇಗ್ನೋರ್ ಮಾಡ್ತಾ ಇದ್ರು, ಗ್ರೋತ್ ಕಡೆ ಮಾತ್ರ ಫೋಕಸ್ ಮಾಡ್ತಾ ಇದ್ರು. ಇನ್ ಕೇಸ್ ನಾವು ಇನ್ಫ್ಲೇಷನ್ ಹಿಸ್ಟ್ರಿಯನ್ನ ನೋಡಿದ್ರೆ ನೋಡಬಹುದು, ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ one point two, one point four ಈ ರೀತಿ ಇದ್ದಂತದ್ದು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಕಂಟಿನ್ಯೂಸ್ಲಿ ರೈಸ್ ಆಗಕ್ಕೆ ಶುರುವಾಯ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ನೋಡ್ಬೋದು ಟೂ ಪಾಯಿಂಟ್ ಸಿಕ್ಸ್, ನಂತರ four point two, five, five point four, five point three, six point two, six point eight, seven, seven point five, seven point nine, eight point five. ಇಲ್ಲಿಗೆ ಏನ್ ಬಂತು ಆ ಸಂದರ್ಭದಲ್ಲಿ ಅವರು ರೇಟ್ ಹೈಕ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಅನ್ಕಂಟ್ರೋಲಬಲ್ ಲೆವೆಲ್ ಅಲ್ಲಿ ರೈಸ್ ಆಗ್ಲಿಕ್ಕೆ ಶುರುವಾದಾಗ ನೋಡಬಹುದು ಮಧ್ಯೆಯಲ್ಲಿ ಜೂನ್ ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ನೈನ್ ಪಾಯಿಂಟ್ ಒನ್ ವರೆಗೂ ಕೂಡ ಹೋಗಿದೆ inflation. Just one point two two percent ಒಳಗಡೆ ಇತ್ತಂತ ಇನ್ಫ್ಲೇಷನ್ ನೈನ್ ಪರ್ಸೆಂಟ್ ವರೆಗೂ ಕೂಡ ಹೋಯ್ತು. ಆಗ ಇವರು ರೇಟ್ ಹೈಕ್ಸ್ ಅನ್ನ ಶುರು ಮಾಡಿದ್ದು. ಈಗ ನೋಡ್ಬೋದು ಏಟ್ ನೈನ್ ಇಂದ ಬಿಲೋ ತ್ರೀ ಬಂದಿದೆ. ಟ್ರಂಪ್ ಹೇಳೋದಿದೆ ಇನ್ಫ್ಲೇಷನ್ ಕಂಟ್ರೋಲ್ ಇದೆ, ಯಾಕೆ ಮಾಡಬಾರ್ದು ಅಂತ. ಬಟ್ ಪೊವೆಲ್ ಅವ್ರು ಹೇಳೋದು ಬೇರೆ. ಸೊ ಈ ಹಗ್ಗ ಜಗ್ಗಾಟ ಖಂಡಿತ ಮಾರ್ಕೆಟ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಹಾಗಂತ ನಾಳೆ ಮಾರ್ಕೆಟ್ ಬಿದ್ಬಿಡುತ್ತೆ ಅಥವಾ ಮುಂದಿನ ವಾರದಲ್ಲಿ ಬಿದ್ಬಿಡುತ್ತೆ ಅಂತಲ್ಲ. ಬಟ್ ಈ ರೀತಿಯ ವಿರೋಧಾಭಾಸಗಳು ಈಗಾಗ್ಲೇ ಅನ್ಸರ್ಟೈನ್ ಅಲ್ಲಿ ಇರುವಂತ ಮಾರ್ಕೆಟ್ ನ ಪಾಸಿಟಿವ್ ಮೊಮೆಂಟಮ್ಗೆ ತರಬೇಕು ಅಂತಂದ್ರೆ ಎರಡು ಕಡೆ ಹೊಂದಾಣಿಕೆಗಳು ಕಂಡು ಬರ್ಬೇಕಾಗತ್ತೆ. ಒನ್ಸ್ ಇಬ್ರು ಹೊಂದಾಣಿಕೆಯಿಂದ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಖಂಡಿತ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋದೆ ಮಾತುಕತೆಯಲ್ಲಿ. ನೀನ್ ಹೇಳಿದ್ ನಾನ್ ಕೇಳಲ್ಲ, ನಾನ್ ಹೇಳಿದ್ ನೀನ್ ಕೇಳಲ್ಲ ಅಂತಂದ್ರೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಅಟ್ಲೀಸ್ಟ್ ಫೈರ್ ಮಾಡ್ಬೇಕು ಅಂದ್ರೆ ಅವಕಾಶಗಳು ಕಡಿಮೆ ಇದೆ ಅಲ್ಲಿ ಯು ಎಸ್ ಲಾ ನಲ್ಲಿ. ಹಾಗಾಗಿ ಈ ಟಸಲ್ ಮಾರ್ಕೆಟ್ ನ ಎತ್ತ ತಗೊಂಡು ಹೋಗುತ್ತೋ ಗೊತ್ತಿಲ್ಲ, ಕೇರ್ಫುಲ್ ಆಗಿ ವಾಚ್ ಮಾಡ್ಬೇಕಾಗುತ್ತೆ ಆಸ್ ಎ ಇನ್ವೆಸ್ಟರ್ಸ್. ಸದ್ಯಕ್ಕಂತೂ ಟ್ಯಾರಿಫ್ಗೆ ಪಾಸ್ ಬಿದ್ದಿದೆ. ಮತ್ತೆ ಟ್ಯಾರಿಫ್ ಸುದ್ದಿ ಮಾಡುವಷ್ಟರಲ್ಲಿ ಇವರು ಇದಕ್ಕೆ ಪರಿಹಾರ ಕಂಡ್ಕೊಂಡ್ರೆ ಸೊ ಬಹುಶಃ ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು. ಇನ್ ಕೇಸ್ ಇವರ ನಡುವಿನ ಈ ಹಗ್ಗಜಗ್ಗಾಟ ಇದೇ ರೀತಿ ಮುಂದುವರೆದ್ರೆ ಖಂಡಿತ ಅದು ಮಾರ್ಕೆಟ್ ನ ಮೇಲೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಹೋಪ್ ಸ್ವಲ್ಪ ದಿನದಲ್ಲಿ ಎಲ್ಲ ಸರಿಯಾಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.